ಹಲೋ ನಮಸ್ತೆ, welcome back to our channel. ತುಂಬ ದಿನ ಆಯಿತು ಅರ್ಲಿ ಮಾರ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ಯಾವಾಗಲೂ ಟಿಫಿನ್ ಬಾಕ್ಸ್ ರೆಸಿಪಿ, ಕ್ಲೀನಿಂಗ್ ಎಲ್ಲ ತೋರಿಸ್ತಾ ಇದ್ದೆ. ಈ ನಡುವೆ ಯಾವುದಕ್ಕೂ ಟೈಮೇ ಸಿಗ್ತಾ ಇರಲಿಲ್ಲ. ಸೊ ಇವತ್ತಾದರೂ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಶುಕ್ರವಾರ ಬೆಳಿಗ್ಗೆ 5 ಗಂಟೆಗೆ ಯಾವಾಗಲೂ ಎದ್ದು ನನ್ನ ದಿನಚರಿ ಬಂದು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋದು. ಇವತ್ತೇನಪ್ಪ ಆಯಿತು ಅಂದರೆ, ವೀಡಿಯೋ ಮಾಡಬೇಕು ಅಂತ ನೈಟ್ ಅಂದ್ಕೊಂಡಿದ್ದೆ. ಬೆಳಿಗ್ಗೆನೆ ಆರ್ನಾಗೆ ಸ್ವಲ್ಪ ಹೊಟ್ಟೆಯಲ್ಲಿ ಉರಿ ಸ್ಟಾರ್ಟ್ ಆಗಿತ್ತು. ಯಾಕಂದರೆ ಲಾಸ್ಟ್ ವೀಕ್ ಆರಾಮಿರಲಿಲ್ಲ, ಮೆಡಿಸಿನ್ ಎಲ್ಲ ತಿಂತಾಳಲ್ಲ, ಸೊ ಹಾಗಾಗಿ ಹೊಟ್ಟೆಯಲ್ಲಿ ಒಂದು ರೀತಿ ಉರಿ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ಆ್ಯಪಲ್ ಬೇಕು ಅಂತ ಅಳ್ತಾ ಇದ್ಲು. ಅವಳಿಗೆ ಕೊಡೋಣ ಅಂತ ಹೋದೆ. ಸ್ವಲ್ಪ ಏನಾಯಿತೋ ಗೊತ್ತಿಲ್ಲ, ಅಲ್ಲೇ ಅವಳಿಗೆ ಅಳಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸ್ವಲ್ಪ ಸಮಾಧಾನ ಮಾಡಿ ಬರೋದ್ರೊಳಗೆ ಇಷ್ಟೊತ್ತಾಯಿತು. ಆಗಲೇ ಟೈಮ್ ಬಂದು 5:30, ಅರ್ಧ ಗಂಟೆ ವೇಸ್ಟ್ ಆಗೋಯಿತು. ಆ ಅರ್ಧ ಗಂಟೆ ಅನ್ನೋದು ನನಗೆ ಪೂಜೆ ಮಾಡಲಿಕ್ಕೆ ಆಗ್ತಾಯಿತ್ತು. ಸೊ ಇವತ್ತು ಪೂಜೆ ತುಂಬಾ ಲೇಟ್ ಕೂಡ ಆಯಿತು. ಸೊ ಹಾಗೆ ಇವಾಗ ನೈಟ್ ತೊಳೆದಿರುವಂತಹ ಪಾತ್ರೆನೆಲ್ಲ ಜೋಡಿಸಿ ಇಟ್ಕೋತಾ ಇದ್ದೀನಿ. ಸೊ ಇವಾಗ ಮಕ್ಕಳಿಗಂತೂ ಎಕ್ಸಾಮ್ ನಡೀತಾ ಇದೆ. ಇವತ್ತು ಅದ್ವಿನ 3ನೇ ಎಕ್ಸಾಮ್ ಕೂಡ. ಆದರೂ ಕೂಡ ವ್ಲಾಗನ್ನು ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ನನಗೆ ಫ್ರೈಡೇ ಅನ್ನೋದು ಒಂಥರ ಸ್ಪೆಷಲ್ ಡೇ ಕೂಡ. ಸೊ ಹಾಗೆ ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ದೆ. ಸೊ ಮತ್ತೆ ಏನೇ ಆಗಲಿ, ಏನಾಗಿತ್ತು ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ಯಾಕಂದರೆ ತುಂಬ ದಿನದಿಂದ ವೀಡಿಯೋ ಮಾಡಲಿಕ್ಕೇ ಮೂಡ್ ಬರ್ತಾ ಇಲ್ಲ. ಈ ಸಮ್ಮರಲ್ಲಿ ಹಾಗೇ ಮೂಡ್ ಅಪ್ಸೆಟ್ ಆಗ್ತಾನೆ ಇರುತ್ತೆ. 5 ಗಂಟೆಯಿಂದ 6 ಗಂಟೆ ಒಳಗೆ ಬ್ರೇಕ್ಫಾಸ್ಟ್ ಮಾಡಿ ಪೂಜೆ ಆದರೆ 6 to 6:45 ತನಕ ಅವನಿಗೆ ರಿವಿಷನ್ ಮಾಡಿಸಿ ನಂತರ ನಾನು ಸ್ಕೂಲ್ಗೆ ಬಿಟ್ಟು ಬರ್ತಾ ಇದ್ದೀನಿ. ಬಟ್ ಇವತ್ತು ಅರ್ಧ ಗಂಟೆ ಹೀಗೇ ವೇಸ್ಟ್ ಆಯಿತು. ಸೊ ಇವಾಗ ಬೆಳಿಗ್ಗೆ ಒಂದು ಬ್ರೇಕ್ಫಾಸ್ಟನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಅದು ಬಂದು ಹಲಸಿನ ಹಣ್ಣಿನ ದೋಸೆ ಮಾಡೋಣ ಅಂತ ಹೇಳಿ. ನಿನ್ನೆನೆ ಸ್ವಲ್ಪ ಅಕ್ಕಿಯನ್ನು ನೆನೆಸಿಟ್ಟಿದ್ದೆ. 2 ದಿನದ ಹಿಂದೆ ಹಸ್ಬೆಂಡ್ ಹಲಸಿನ ಹಣ್ಣನ್ನು ತೆಗೆದುಕೊಂಡು ಬಂದಿದ್ದರು. ಸೊ ಹಲಸಿನ ಹಣ್ಣು ಏನಾಗುತ್ತೆ, ಇವಾಗ ಮೊದಲನೇ ಸಾರಿ ಮಾಡಿರೋದ್ರಿಂದ, ಅಂದರೆ ಮೊದಲನೇ ಸಾರಿ ಹಣ್ಣಾಗಿರೋದ್ರಿಂದ ನಮಗೆ ತುಂಬಾ ಜಾಸ್ತಿ ಇಷ್ಟ ಆಗುತ್ತಲ್ವ. ತಂದ ತಕ್ಷಣವೇ ನಾನು ಅದನ್ನು ಕಡಿದ್ಬಿಟ್ಟೆ. ಆವಾಗ ಗೊತ್ತಾಯಿತು ಅದು ಜಾಸ್ತಿ ಹಣ್ಣಾಗಿಲ್ಲ ಅಂತ ಹೇಳಿ. ಅದರಲ್ಲಿ ಅರ್ಧ ಹಾಗೆ ಇಟ್ಟು ಇನ್ನರ್ಧ ಸೊಳೆನ ತೆಗೆದುಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದೆ. ಯಾಕಂದರೆ ಆರ್ನಾಗೆ ಆರಾಮಿಲ್ಲದೆ ಇರೋ ಕಾರಣಕ್ಕೆ ಏನೂ ಮಾಡಿರಲಿಲ್ಲ. ಇವಾಗ ಆರ್ನ ಸ್ವಲ್ಪ ಆರಾಮಾಗಿದ್ಲು ಅಂತ ಹೇಳಿ ನಾನು ಇವತ್ತು ದೋಸೆ ಮಾಡೋಣ ಅಂತ ಹೇಳಿ ರಾತ್ರಿ ಅಕ್ಕಿಯನ್ನು ನೆನೆಸಿಟ್ಟಿದ್ದೆ. ಅಕ್ಕಿ ಸ್ವಲ್ಪ ಜಾಸ್ತಿನೇ ನೆನೆಸಿಟ್ಟಿದ್ದೆ, ಯಾಕಂದರೆ ಹಲಸಿನ ಹಣ್ಣು ಮಕ್ಕಳು ತಿಂತಾರೋ ಇಲ್ವೋ ಅಂತ ಡೌಟ್ ಇತ್ತು. ಹಾಗಾಗಿ ಇದರಲ್ಲಿ ಅರ್ಧ ಹಲಸಿನ ಹಣ್ಣಿನ ದೋಸೆ, ಇನ್ನು ಅರ್ಧ ನೀರು ದೋಸೆ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಅಕ್ಕಿಯನ್ನು ಇಷ್ಟೊಂದು ನೆನೆಸಿದ್ದೀನಿ. ಇನ್ನು ನಾನು ಹಲಸಿನ ಹಣ್ಣಿನ ಸೊಳೆಯನ್ನು ಈ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಟೆ.
2 ದಿನ ಆಗಿರೋದ್ರಿಂದ ನಾನು ಇದನ್ನು ಯೂಸ್ ಮಾಡದೇ ಇರೋದ್ರಿಂದ ಇದು ಹೇಗೆ ಬರುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಆದರೂ ಕೂಡ ಇದನ್ನು ರುಬ್ಬಿ ಇವಾಗ ದೋಸೆನ ಮಾಡೋಣ ಅಂತ ಹೇಳಿ ಸ್ವಲ್ಪ ಅಕ್ಕಿ ಮತ್ತು ಹಲಸಿನ ಹಣ್ಣು, ಹಳದಿ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನೀರನ್ನು ಹಾಕಿ ನಾನಿವಾಗ ರುಬ್ಕೊಂಡು ಬರ್ತಾ ಇದ್ದೀನಿ. ನಾರ್ಮಲಾಗಿ ಹಲಸಿನ ಹಣ್ಣಿನ ದೋಸೆನ ಇದೇ ರೀತಿಯಾಗಿ ಮಾಡ್ತೀನಿ. ಸೊ ರುಬ್ಕೊಳ್ಬೇಕಾದ್ರೆ ಒಂದು ಸ್ಪೂನನ್ನು ಇಟ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾ ಮಾಡ್ತಾ ಮಿಕ್ಸಿಯಲ್ಲಿನೇ ಗ್ರೈಂಡ್ ಮಾಡ್ಕೊಳ್ತಾ ಇರ್ತೀನಿ. ದೋಸೆ ಮಾಡೋಣ ಅಂತಿರೋದ್ರಿಂದ ಸ್ವಲ್ಪ ಹಿಟ್ಟನ್ನು ನುಣ್ಣಗೇನೆ ರುಬ್ಕೊಂಡಿದ್ದೀನಿ. ದೋಸೆ ಮಾಡುವಾಗ ನುಣ್ಣಗೆ ರುಬ್ಕೊಂಡ್ರೇ ಚೆನ್ನಾಗಿ ಬರೋದು. ಹಾಗೆ ಕಡುಬು ಮಾಡೋದಾದರೆ ಸ್ವಲ್ಪ ತರ್ತರಿ ಆಗಿದ್ರೂ ಕೂಡ ಪರವಾಗಿಲ್ಲ. ಸೊ ಇವಾಗ ಈ ರೀತಿಯಾಗಿ ಹಿಟ್ಟು ಬಂದಿತ್ತು. ನೋಡಲಿಕ್ಕಂತೂ ತುಂಬ ಚೆನ್ನಾಗಿತ್ತು, ಪ್ಯಾಟರ್ನು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಓಕೆ, ಬೆಳಗಿನ ಬ್ರೇಕ್ಫಾಸ್ಟ್ಗಂತೂ ಒಂದೊಳ್ಳೆ ರೆಸಿಪಿ ಆಯಿತು ಅಂತ ಅಂದ್ಕೊಂಡು ಮುಚ್ಚಿಟ್ಟು ಮತ್ತೆ ಮನೆಯನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಹೊರಟೆ. ಇನ್ನು ಇವಾಗ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಅಂತ ಹೇಳಿ ಹಾಲನ್ನೆಲ್ಲ ನೋಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆ ಆರ್ನ ಆಟ ಆಡ್ತಾ ಇರ್ತಾಳೆ, ಇನ್ನೊಂದು ಕಡೆ ಅದ್ವಿನ್ ರೈಟಿಂಗ್ ಮಾಡಿಕೊಂಡು ಓದ್ಕೊಂಡಿರ್ತಾನೆ. ನಾನು ಕಿಚನೆಲ್ಲ ಕ್ಲೀನ್ ಮಾಡಿ ಬರೋದ್ರೊಳಗೆ ಫುಲ್ ಮನೆ ಮೆಸ್ಸಿ ಆಗಿರುತ್ತೆ. ಓಕೆ, ಬೆಳಿಗ್ಗೆ ಕ್ಲೀನ್ ಮಾಡಿದ್ರಾಯಿತು, ನನಗೂ ಕೂಡ ವ್ಯಾಯಾಮ ಆಗುತ್ತೆ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗಿ ನಿದ್ದೆ ಎಲ್ಲ ಸ್ವಲ್ಪ ಹೋಗಿಬಿಡತ್ತೆ ಅಂತ ಹೇಳಿ ಹಾಗೆ ಬಿಟ್ಟಿರ್ತೀನಿ. ಸೊ ಬೆಳಿಗ್ಗೆ ಎದ್ದು ಒಮ್ಮೆ ಫ್ರೆಶ್ ಗಾಳಿ ತೆಗೆದುಕೊಂಡು ಆರಾಮ್ಸೆ ಆಗಿ ಎಲ್ಲವನ್ನ ಕ್ಲೀನ್ ಮಾಡ್ಕೋತೀನಿ. ಇನ್ನು ಬೆಳಿಗ್ಗೆ ಎದ್ದ ತಕ್ಷಣ ನನಗೆ ವೆಯ್ಟ್ ನೋಡೋದು ಒಂದು ಹಾಬಿ ಆಗಿಬಿಟ್ಟಿದೆ. ಸೊ ಈ ನಡುವೆ ವೆಯ್ಟ್ ಗೇನ್ ಅಂತೂ ತುಂಬಾ ಆಗಿಬಿಟ್ಟಿದೆ. ಗೊತ್ತೋ ಗೊತ್ತಿಲ್ಲದೇನೋ ತಿನ್ನೋದೆಲ್ಲ ನಾರ್ಮಲ್ ಆಗಿಯೇ ಇತ್ತು, ಆದರೂ ಕೂಡ ವೆಯ್ಟ್ ಗೇನ್ ಆಗಿತ್ತು. ಸೊ ವೆಯ್ಟ್ ಬಂದು 1 ವೀಕ್ ಹಿಂದೆ ನಾನು 66 ಸಮಥಿಂಗ್ ಇದ್ದಿತ್ತು. ಸೊ ಇವಾಗ ಈ 1 ವೀಕಲ್ಲಿ ಅರ್ನಾಗೆ ಸ್ವಲ್ಪ ಆರಾಮಿರಲಿಲ್ಲ, ಎಕ್ಸಾಮು, ಅದ್ವಿನ್ಗೆ ಎಕ್ಸಾಮು ಇದನ್ನೆಲ್ಲ ಸೇರಿ ತನ್ನಷ್ಟಕ್ಕೆ 1 ಕಿಲೋ ಕಡಿಮೆ ಆಯಿತು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅರ್ಧ ಕಿಲೋ ಹೇಗೂ ಕಡಿಮೆ ಆಗುತ್ತೆ, ಆದರೂ ಕೂಡ 64.85 ಇದ್ದೀನಿ. ಆಲ್ಮೋಸ್ಟ್ ನಾನು ಒಂದು 3/4 kg ಕಡಿಮೆ ತೋರಿಸ್ತಾ ಇದೆ. ಸ್ವಲ್ಪ ಖುಷಿ ಆಯಿತು. ಹಾಗೆಯೇ ವೆಯ್ಟ್ ಲಾಸ್ ಆಗಿ ನನ್ನ ವೆಯ್ಟ್ಗೆ ಬೇಕಾಗಿರೋದು ಓನ್ಲಿ 57 to 60. ನನಗೆ 60 ಕಿಲೋ ಇದ್ದರೆ ಪರ್ಫೆಕ್ಟ್ ಅಂತ ಅನ್ನಿಸ್ತೆ. ಸ್ವಲ್ಪ ಜಾಸ್ತಿನೇ ಇದ್ದೆ, 4ರಿಂದ 5 kg. ಅದನ್ನು ಈ ಮಂತಲ್ಲಿ ಇಳಿಸಬೇಕು ಅಂತ ಹೇಳಿ ಈ ನಡುವೆ ನಾನ್ ವೆಜ್ ಕೂಡ ಬಿಡ್ತಾ ಇದ್ದೀನಿ. ನಿನ್ನೆಯಿಂದ ನಾನು ನಾನ್ ವೆಜ್ ತಿನ್ನೋದನ್ನು ಕೂಡ ಬಿಟ್ಟಿದ್ದೀನಿ. ಸೊ ಈ 1 ಮಂತಲ್ಲಿ ನನ್ನ ವೆಯ್ಟ್ ಗೇನ್ ಕಡಿಮೆ ಆಗಲೇಬೇಕು ಅಂತ ನನಗೆ ನಾನೇ ಅಂದ್ಕೊಂಡು ನಾನ್ ವೆಜ್ಜನ್ನು ಬಿಡ್ತಾ ಇದ್ದೀನಿ. ಸೊ ನಾನ್ ವೆಜ್ಜಿಂದ ವೆಯ್ಟ್ ಗೇನ್ ಆಗುತ್ತೆ ಅನ್ನೋದಕ್ಕಿಂತ ನಮ್ಮ ಮನೆಯಲ್ಲಿ ನಾನ್ ವೆಜ್ ತಿನ್ನೋದು ನಾನೊಬ್ಬಳೇ, ಮಾಡಿದರೆ ನಾನೊಬ್ಬಳೇ ತಿಂತೀನಿ. ಸೊ ಹಾಗಾಗಿ ವೆಯ್ಟ್ ಗೇನ್ ಕೂಡ ಆಗ್ಬೋದು ಅಂತ ಅಂದ್ಕೊಂಡು ಅದನ್ನು ಮೊದಲನೇದಾಗಿ ಬಿಡ್ತಾ ಇದ್ದೀನಿ.
ಸೊ ನಾರ್ಮಲಾಗಿ ಇನ್ನು ಮನೆಯಲ್ಲಿ ವೆಜಿಟೇಬಲ್ಸ್ ಎಲ್ಲ ಇರುತ್ತೆ. ಅದರಲ್ಲಿ ನಾನು ಜಾಸ್ತಿಯಾಗಿ ವೆಜಿಟೇಬಲ್ಸ್ನ ತಿನ್ನೋದ್ರಿಂದ ಡಯಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು ಈ 1 ಮಂತಲ್ಲಿ ನಾನು ಏನೆಲ್ಲ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇವತ್ತೇ ಹಾಕ್ತಾ ಇದ್ದೀನಿ. ಸೊ ಇವತ್ತು ಫ್ರೈಡೇ, ಇವತ್ತು ಮಧ್ಯಾಹ್ನ 1 ಗಂಟೆಗೆ ಈ ವಿಡಿಯೋನ ನೋಡ್ತೀರಾ. ಆದರೆ ನಾನು daily ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಚಿಕ್ಕ ಚಿಕ್ಕ ಕ್ಲಿಪ್ಸ್ ಜೊತೆ. ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ಟೈಮ್ ಬಂದು 5:45. ಮನೆಯನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಲಿಕ್ಕೆ ಟೈಮ್ ಆಗುತ್ತೆ. ಈಗ ಮನೆನ ಕ್ಲೀನ್ ಮಾಡಿಬಿಟ್ಟು ಅದ್ವಿನ ಎಳಿಸ್ಬಿಡ್ತೀನಿ. ಯಾಕಂದರೆ ಅವನಿಗೆ ಥಿಯರಿ ತುಂಬಾ ಇತ್ತು ಓದಲಿಕ್ಕೆ. ಆಲ್ರೆಡಿ ಓದ್ಕೊಂಡಿದ್ದ, ಒಮ್ಮೆ ರಿವಿಷನ್ ಆದರೆ ಎಕ್ಸಾಮಲ್ಲಿ ಚೆನ್ನಾಗಿ ಬರೀಲಿಕ್ಕಾಗತ್ತೆ. ಯಾಕಂದರೆ ಹೋಗಬೇಕಾದ್ರೆ ಓದಲಿಕ್ಕಾಗೋದಿಲ್ಲ. ಸೊ ಹಾಗಾಗಿ ಹಾಗೆ ಇವತ್ತು ಫ್ರೈಡೇ, ಪ್ರತಿ ಗುರುವಾರ, ಶುಕ್ರವಾರ, ಶನಿವಾರ ಹೊಸ್ಲಿಗೆ ಪೂಜೆ ಮಾಡ್ತೀನಿ, ಮತ್ತು ಸೋಮವಾರ ಕೂಡ. ಸೊ ಹಾಗಾಗಿ ನಾನು ಇವಾಗ ಹೊರಗಡೆ ಕೂಡ ಸ್ವಲ್ಪ ಕ್ಲೀನ್ ಮಾಡ್ತೀನಿ, ಯಾಕಂದರೆ ಆಮೇಲೆ ಎಲ್ಲ ಕ್ಲೀನ್ ಮಾಡ್ತಾರೆ. ಸೊ ಬೆಳಿಗ್ಗೆ ಒಂದು ಆರಾಮಾಗಿ ಪೂಜೆ ಆದರೆ ಎಲ್ಲ ಕೆಲಸನೂ ಇಡೀ ದಿನ ಚೆನ್ನಾಗಿ ನೆಟ್ಕೊಂಡು ಹೋಗುತ್ತೆ. ಹಸ್ಬೆಂಡ್ ಕೂಡ ಇವಾಗ ಸಮ್ ರೀಸನಿಂದ ಅವರಿಗೆ ಟೈಮೇ ಸಿಗ್ತಾ ಇಲ್ಲ ಯಾವುದಕ್ಕೂ. ಸೊ ಹಾಗಾಗಿ ಎಲ್ಲವನ್ನು ನಾವೇ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇವಾಗ ಒಂದು ಶೆಡ್ಯೂಲನ್ನು ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ, ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಸೊ ಹೇಗೆ ಬರುತ್ತೆ ಗೊತ್ತಿಲ್ಲ, ಎಲ್ಲವನ್ನು ಶೇರ್ ಮಾಡೋಣ ಬನ್ನಿ. ಇವಾಗ ಅದ್ವಿನ ಏಳಿಸ್ಬಿಟ್ಟು ಬಿಸಿ ನೀರು ಕೂಡ ಆನ್ ಮಾಡಿದ್ದೀನಿ. ಎಲ್ಲ ರೆಡಿ ಮಾಡಿಕೊಂಡು ಅವನನ್ನು ಏಳಿಸೋದು. ಸೊ ಬೆಳಿಗ್ಗೆ ಬಿಸಿ ನೀರಿನಲ್ಲಿ ಮನೇನ ಕ್ಲೀನ್ ಮಾಡೋದ್ರಿಂದ ಫುಲ್ಲು ಕ್ಲೀನಾಗಿದೆ ಅನ್ನೋ ಒಂದು ಫೀಲ್ ಬರುತ್ತೆ. ಸೊ ಹಾಗೆ ಇವತ್ತು ಸ್ವಲ್ಪನೇ ಗಡ್ಬಿಡಿ ಆಯಿತು. ಬೇಗ ಬೇಗ ಎಲ್ಲವನ್ನ ಮಾಡಿ ಬೆಳಗಿನ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೊರಟೆ. ಆಗಲೇ ಟೈಮ್ 6 ಗಂಟೆ ಆಯಿತು. ಅದ್ವಿನ ಏಳಿಸಿದ್ದಾಯಿತು. ಅವನನ್ನು ಫ್ರೆಶ್ ಅಪ್ ಮಾಡಲಿಕ್ಕೆ ಕಳಿಸಿ ಇವಾಗ ದೋಸೆ ಹೇಗೆ ಬರುತ್ತೆ ಅಂತ ನೋಡೋಣ ಅಂತ ಹೇಳಿ ದೋಸೆ ಮಾಡಲಿಕ್ಕಂತ ಹೋದ್ನ. ಬಟ್ ಅಲ್ಲಿ ದೋಸೆ ಸ್ವಲ್ಪ ಚೆನ್ನಾಗಿಯೇ ಬಂತು. ಒಮ್ಮೆ ನಾನು ದೋಸೆನ ಏಳಿಸ್ಲಿಕ್ಕೆ ಅಂತ ಹೋದೆ, ಸ್ವಲ್ಪ ಕಷ್ಟ ಆಯಿತು. ಚಿಕ್ಕ ಚಿಕ್ಕ ದೋಸೆ ಮಾಡಿದರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನೆಕ್ಸ್ಟ್ ದೋಸೆನ ಚಿಕ್ಕ ಚಿಕ್ಕದಾಗಿ ಮಾಡಲಿಕ್ಕಂತ ಹೊರಟೆ. ಏಕೆಂದರೆ ಸ್ವಲ್ಪ ಸೊಳೆ ಜಾಸ್ತಿನೇ ಹಾಕಿದ್ನಲ್ವ, ಸಾಫ್ಟ್ ಆಗಿತ್ತು. ಸೊ ಹಾಗಾಗಿ ಚಿಕ್ಕ ಚಿಕ್ಕದಾಗಿ ದೋಸೆ ಮಾಡೋಣ ಅಂತ ಹೇಳಿ ಹೊರಟೆ. ಇನ್ನೊಂದು ದೋಸೆ ಮಾಡ್ತಿರ್ಬೇಕಾದ್ರೆ ಈ ದೋಸೆ ಟೇಸ್ಟ್ ಮಾಡೋಣ ಅಂತ ಹೋದೆ. ಎಷ್ಟು ಖರಾಬಾಗಿ ಬಂದಿತ್ತು ಅಂದರೆ, 2 ದಿನದಿಂದ ಸೊಳೆ ಫ್ರಿಜ್ಜಲ್ಲಿ ಇರೋದ್ರಿಂದ ಮೋಸ್ಟ್ಲಿ ಸೊಳೆ ಹಾಳಾಗಿತ್ತು ಅನಿಸುತ್ತೆ. ತುಂಬಾ ಹುಳಿ ಬಂದಿತ್ತು. ಹುಳಿ ಅಂದರೆ ಯಾವ ರೀತಿ ಅಂದರೆ ತಿನ್ನಲಿಕ್ಕೇ ಸಾಧ್ಯ ಇಲ್ಲ.
ಸೊ ಇದನ್ನು ತಿಂದರೆ ಮತ್ತೇನಾದರೂ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಇಲ್ಲಿಗೇನೆ ಎಂಡ್ ಮಾಡಿದೆ. ದೋಸೆ ಮಾಡಲಿಕ್ಕೆ ಚೆನ್ನಾಗಿ ಬಂತು, ನೋಡಲಿಕ್ಕೆ ಚೆನ್ನಾಗಿ ಬಂತು, ಟೇಸ್ಟ್ ಅಂತೂ ಬ್ಯಾಡ್ ಆಗಿತ್ತು. ಸೊ ಹಾಗಾಗಿ ನಾನು ಇಲ್ಲಿಗೇನೆ ಈ ದೋಸೆ ಮಾಡೋದು ಎಂಡ್ ಮಾಡಿದೆ. ಸೇಫ್ಟಿಗೆ ನಾನಿಲ್ಲಿ ನೀರು ದೋಸೆಗೆ ಸ್ವಲ್ಪ ಅಕ್ಕಿಯನ್ನು ಉಳಿಸ್ಕೊಂಡಿದ್ದೆ. ಸೊ ಹಾಗಾಗಿ ಇವಾಗ ನೀರು ದೋಸೆ ಮಾಡ್ಕೊಳ್ತಾ ಇದ್ದೀನಿ. ನೀರು ದೋಸೆ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಸ್ವಲ್ಪ ಗಡಿಬಿಡಿನೇ ಆಯಿತು, ಬೇಗನೆ ಮಾಡ್ಕೊಳ್ಳೋಣ ಅಂತ ಹೇಳಿ ಹೊರಟೆ. ಹಾಗೆ ನೀರು ದೋಸೆಗೆ ತೆಂಗಿನ ಎಣ್ಣೆಯಲ್ಲಿ ಹುಯ್ದರೆ ಚೆನ್ನಾಗಿ ಬರೋದಿಲ್ಲ, ಎಳ್ಕೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ನಾರ್ಮಲಾಗಿ ಫ್ರೀಡಮ್ ಆಯಿಲನ್ನೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಫೈನಲಿ ನೀರು ದೋಸೆನ ಮಾಡ್ತಾ ಇದ್ದೀನಿ. ಮಕ್ಕಳು ತಿನ್ನಲ್ಲ ಅಂತ ಹೇಳಿ ಇನ್ನೊಂದು ಬ್ರೇಕ್ಫಾಸ್ಟ್ಗೆ ರೆಡಿ ಇದ್ದಿತ್ತು. ಆದರೆ ಯಾರಿಗೂ ತಿನ್ನದೇ ಇದ್ದ ಹಾಗೆ ಆಯಿತು ಈ ಹಲಸಿನ ಹಣ್ಣು. ಸೊ ಇನ್ನೂ ಕೂಡ ಅರ್ಧ ಹಲಸಿನ ಹಣ್ಣು ಹಾಗೆ ಇಟ್ಟಿದ್ದೆ. ಸೊ ಅದು ಕೂಡ ಹಾಳಾಗ್ತಾ ಇತ್ತು. ಸೊ ಫೈನಲಿ ಇವತ್ತಿನ ಸಿಂಪಲ್ ಬ್ರೇಕ್ಫಾಸ್ಟ್ ಇದಾಗಿತ್ತು. ಯಾಕಂದರೆ ಇವತ್ತು ಬೇಗ ಎಕ್ಸಾಮ್ ಆಗಿರೋದ್ರಿಂದ ಬೇಗ ಮನೆಗೆ ಬರ್ತಾನೆ, 12 ಗಂಟೆ ಹಾಗೆ ಮನೆಗೆ ಬಂದುಬಿಡ್ತಾನೆ. ಸೊ ಹಾಗಾಗಿ ಅದೊಂದೇನು ಟೆನ್ಷನ್ ಇಲ್ಲ. ಮಧ್ಯಾಹ್ನದ ಊಟಕ್ಕೆ ಏನಾದರೂ ಹೆಲ್ದಿ ಊಟ ಮಾಡಿದರೆ ಆಯಿತು ಅಂತ ಹೇಳಿ ಇವತ್ತು ನೀರು ದೋಸೆ ಹಾಕಿ ಕೊಡ್ತಾ ಇದ್ದೀನಿ. ಮತ್ತು ನಾನು ವ್ಲಾಗನ್ನು ಅದ್ವಿನ್ ಸ್ಕೂಲ್ಗೆ ಹೊರಡುವಾಗ ಮಾಡ್ತಾ ಇದ್ದೀನಿ. ಯಾಕಂದರೆ ಈ ಮಿಡಲಲ್ಲಿ ಅವನಿಗೆ ಪ್ರಿಪರೇಷನ್ ಮಾಡೋದು, ಬ್ರೇಕ್ಫಾಸ್ಟ್ ಕೊಡೋದು ಅದೆಲ್ಲ ಆಗುತ್ತೆ. ಸೊ ಸ್ವಲ್ಪ ಗಡ್ಬಿಡಿನೇ ಆಗುತ್ತಲ್ವ. ಸೊ ಹಾಗಾಗಿ ಹಾಗೆ ಅವನು ನೀರು ಬಾಟಲನ್ನು ನಿನ್ನೆ ಸಾಯಂಕಾಲ ಗಾರ್ಡನಲ್ಲೇ ಬಿಟ್ಟು ಬಂದಿದ್ದ. ಸೊ ಇವಾಗ ಅದನ್ನು ಕೂಡ ತೆಗೆದುಕೊಂಡು ಹೋಗಬೇಕು. ಬೆಳಿಗ್ಗೆ ಎಷ್ಟು ಗಡ್ಬಿಡಿ ಆಗುತ್ತೆ ಅಂದರೆ ನೋಡಿ ನೀವೇ ಏನೆಲ್ಲ ಆಯಿತು ಅಂತ ಹೇಳಿ.
ಎಲ್ಲಿತ್ತ? ಒಲ್ಲಿತ್ತಲ್ಲ ಅಲ್ಲಿ, ಅಲ್ಲಿ ನೋಡು.
ಇನ್ನು 5 ನಿಮಿಷ ಇತ್ತು, ಎಗೇನ್ ಮತ್ತೆ ಮನೆಗೆ ಹೋಗ್ತಾ ಇದ್ವಿ.
ತೋರ್ಸು ಲಿಫು, ನೆಗೇಳ್ಬೇಡ ಅವತ್ತೆ.
ಈಗ ನನ್ನ ಬಾಟ್ಲಿ ಈಗ ಕೂಲ್ ಆಯ್ತು. ಆ ಆ
ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ನಿಂತ್ಕೋ, ಕ್ಲೋಸ್ ಆಗುತ್ತೆ, ಬೇಗ ಬರ್ತೀನಿ.
ಮತ್ತೆ ಯಾಕೆ ಮನೆಗೆ ಬಂದಿದ್ದು ಅಂದರೆ ID card ಮರ್ತೋಗಿದ್ದಾನೆ. ಹಾಗೆ ಅವನ ಲಿಫ್ ಯಾವಾಗಲೂ ಡ್ರೈ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಲಿಪ್ ಕೇರ್ ತಂದು ಕೊಟ್ಟಿದ್ದೆ, ಅದನ್ನು ನೀನು ಮಿಸ್ ಮಾಡದೆ ತೆಗೆದುಕೊಂಡು ಹೋಗು. ಬಸ್ಸಲ್ಲಿ ಹೋಗುವಾಗ ಗಾಳಿ ಬಂತು ಮತ್ತು ತುಟಿ ಎಲ್ಲ ಒಡೆದು ಬ್ಲಡ್ ಬರುತ್ತೆ. ಸೊ ಹಾಗಾಗಿ
ಓಕೆ ಚಲೋ.
ಬಾಚಂಗಿ.
ಹಾಂ, ಇನ್ನೊಂದು ಬಾಚಂಗಿ ತಕ ಬತ್ರಿ ಈಗ. ಎಲ್ಲ ಇಲ್ಲೇ ತಂದು ಮಾಡೋದ ನಾನು? ಸ್ವಲ್ಪನಾರು ಜವಾಬ್ದಾರಿ ಬೇಕಲ್ಲ ನಿನಗೆ. ಹ್ಞೂ, ನಗಾಡ್ಬೇಡ.
ಬೋಗಸ್.
ಹೈಕೋ, ಅದು ಹೈಕೋ. ಫಸ್ಟ್ ಲಿಫ್ ಹೈಕೋ, ಲಿಪ್ ಲೈನರ್ ಹೈಕೋ, ಲಿಪ್ಸ್ಟಿಕ್ ಅಲ್ಲ ಎಂಥದ.
ಲಿಫ್ಟ್ ಲಿಫ್ಟ್ ಇದರಿಂದ ಲಿಫ್ಟ್ ಕೇರ್.
ಹಾಂ, ಹೈಕೋ. ಅದು ನಿನಗೆ ಕಿಶೆಯಲ್ಲಿ ಇಟ್ಕೊ ಅಂತ ಹೇಳಿದೆ ತಾನೆ?
ನಾ ಕಿಶೆ ಇಟ್ಕೊಂಡೆ.
ನೀರು ನೀರು ಕೊಟ್ಟರು ನೀರು ಕುಡಿಯಲ್ಲ ನೀನು. ಬಾಯಿ ಡ್ರೈ ಆಗ್ತಾ ಬರುತ್ತೆ, ರಕ್ತ ಬರುತ್ತೆ, ಹೇಳೋದು ಕೇಳ್ತಿಲ್ಲ. ಹ್ಞೂ, ಕಿಶೆಯೊಳಗೆ ಹೈಕೋ, ಡ್ರೈ ಆದಾಗ ಆದಾಗ ಲಿಫಿಗೆ ಹಚ್ಕೋ, ಆಯಿತಾ? ಹ್ಞೂ, ಎಕ್ಸಾಮ್ಗೆ ಓದಿ ಆಯ್ತಾ?
ಲಾ.
ಇವತ್ತು ಯಾವ ಎಕ್ಸಾಮ?
ಈ ಸೈನ್ಸ್.
ಖುಷಿನಾ?
ಆ.
ಓದಿ ಆಯ್ತಾ ಫುಲ್ಲ?
ಆ.
ಚೆನ್ನಾಗಿ ಬರೀ.
ಅಷ್ಟು ನೋವ ಇಲ್ಲ, ಕಿರ್ಚಿ ಐತೆ ಅಷ್ಟೇ.
ಎಷ್ಟೇ ಗಡಿಬಿಡಿ ಆದರೂ ಕೂಡ ಪರ್ಫೆಕ್ಟ್ ಟೈಮ್ಗೆ ಬಂದು ರೀಚ್ ಆಗ್ತೀವಿ. ಸೊ ಆಗಲೇ ಬಸ್ ಬರಲಿಕ್ಕೆ ಇನ್ನು 2 ನಿಮಿಷ ಇತ್ತು. ಅದರಲ್ಲೂ ಕೂಡ ಅದ್ವಿನ್ ಸ್ವಲ್ಪ ರೆಸ್ಟ್ ಮಾಡೋದು. ಸೊ ಸೆಕ್ಯೂರಿಟಿ ಚೇರ್ ಇತ್ತು. ಸೊ ಹಾಗಾಗಿ ಫೈನಲಿ ಅದ್ವಿನ್ನ ಸ್ಕೂಲ್ ಬಸ್ಗೆ ಡ್ರಾಪ್ ಮಾಡಿದ್ದಾಯಿತು. ಇನ್ನು ಮನೆಗೆ ಬಂದು ಬಾಕಿ ಇರುವಂತಹ ಕೆಲಸಗಳನ್ನು ಮಾಡೋದು. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ನಾನು ಹಲಸಿನ ಹಣ್ಣನ್ನು ಕಾಯಿ ಹಣ್ಣಾಕ್ಲಿಕ್ಕೆ ಬಿಟ್ಟಿದ್ದೀನಿ ಅಂತ ಹೇಳಿದ್ನಲ್ಲ, ಅದು ಅಲ್ಲಿಗೆ ಕೊಳ್ತೋಗಿತ್ತು.
ಹಲಸಿನ ಹಣ್ಣು ಫುಲ್ಲು ಕೊಳ್ತೋಗ್ಬಿಟ್ಟಿದೆ. ಸೊ ಇವಾಗ ಇದನ್ನು ಹೊರಗಡೆ ಇಡಬೇಕು.
ಸೊ ಅದನ್ನು ಕೂಡ ಬಿಸಾಕೋದಾಯಿತು. ಜೊತೆಗೆ ಇನ್ನರ್ಧ ಸೊಳೆ ಅದು ಕೂಡ ಈ ರೀತಿಯಾಗಿ ಬಂತು, ಅದು ಕೂಡ ಟೇಸ್ಟಿ ಇಲ್ಲ, ಅದನ್ನು ಬಿಸಾಕಿದ್ದಾಯಿತು.
ಸೊ ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಅಂತೂ ಒಂದು ಹಲಸಿನ ಹಣ್ಣು ವೇಸ್ಟ್ ಆಗೋಯಿತು. ಮೊದಲನೇ ಹಲಸಿನ ಹಣ್ಣು ಈ ರೀತಿ ಆಗೋಯಿತು. ಸೊ ಹಾಗೆ ಇವಾಗ ಪೂಜೆ ಕೂಡ ಮಾಡಬೇಕು. ಹಾಗಾಗಿ ನಾನಿಲ್ಲಿ ಹೂವನ್ನು ಕೊಯ್ಲಿಕ್ಕಂತ ಬಂದೆ, ಸ್ನಾನ ಎಲ್ಲ ಆದಮೇಲೆ. ಬಟ್ ಆ ಗ್ಯಾಪಲ್ಲಿ ಸ್ನಾನ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ಜೊತೆಗೆ ಇವಾಗ ಹೂವೆಲ್ಲ ಈ ರೀತಿಯಾಗಿ ಆಗ್ತಾ ಇದೆ. ಇನ್ನು ಸ್ವಲ್ಪ ಸಗಣಿಯೆಲ್ಲ ಲಾಸ್ಟ್ ಮಂತಲ್ಲಿ ಅಮ್ಮ ಬಂದಾಗ ಹಾಕಿದ್ದೆ. ನಿನ್ನೆ ಮತ್ತೆ ಸ್ವಲ್ಪ ತೆಗೆದುಕೊಂಡು ಬಂದಿದ್ವಿ. ಇವತ್ತು ಅದನ್ನು ಹಾಕ್ಕೊಳ್ಬೇಕು. ಈ ರೀತಿ ಸಗಣಿಯನ್ನು ತಂದಿದ್ವಿ.
ಸಗಣಿ ತಂದಿದ್ದೆ.
ಸೊ ಇವಾಗ ಪೂಜೆ ಮಾಡಿ ಮತ್ತೆ ಸಿಗ್ತೀನಿ.
ಇನ್ನು ಆರ್ನ ಎದ್ದಿಲ್ಲ, ಸ್ನಾನ ಪೂಜೆ ಎಲ್ಲ ಆಯಿತು. ಜೊತೆಗೆ ಇವಾಗ ಟೀ ಮಾಡ್ತಾ ಇದ್ದೀನಿ, ಹಾಗೆ ನೀರು ದೋಸೆ. ತಿಂಡಿನೆಲ್ಲ ತಿಂದು ಆರ್ನೆಲ್ಲ ಏಳಿಸೋಣ ಅಂತ ಹೇಳಿ ತಿಂಡಿ ತಿಂತಾ ಇದ್ದೀನಿ.
ಸೌತೆಕಾಯಿ ಸಾರು, ಚಾಯ್.
ಆಗಲೇ ಆರ್ನ ಕೂಡ ಎದ್ಬಿಟ್ಲು. ಸೊ ಇವಾಗ ಆರ್ನಳನ್ನು ಕರೆದುಕೊಂಡು ಡ್ಯಾನ್ಸ್ ಕ್ಲಾಸಿಗೆ ಹೊರಟೆ. ಅಷ್ಟರ ಮಧ್ಯೆ ನಾನು ಆರ್ನಳ ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ಹೊರಟಿರೋದು.
ಹಾಯ್.
ತುಂಬ ದಿನ ಆಯಿತು ಡ್ಯಾನ್ಸ್ ಕ್ಲಾಸಿಗೆ ಹೋಗಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಇವತ್ತು ಹೋಗೋಣ ಅಂತ ಇದ್ದೇನೆ. ವೀಕ್ಲಿಗೆ ಎರಡೇ ದಿನ ಇರೋದು, ಆದರೆ ಶುಕ್ರವಾರ ಮತ್ತು ಮಂಗಳವಾರ. ಲಾಸ್ಟ್ ಮಂಗಳವಾರ ಹೋಗಿಲ್ಲ, ಲಾಸ್ಟ್ 2 ವೀಕ್ಸ್ ಹೋಗಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೇನೆ. ಹಾಗೆ ಆರ್ನ ಸ್ವಲ್ಪ ಟಾಯ್ಸ್ ಎಲ್ಲ ಹಿಡ್ಕೊಂಡು ಅಲ್ಲಿ ಆಟ ಆಡ್ತಾಳೆ. ನಾನು ಹೋಗಿ ಡ್ಯಾನ್ಸನ್ನು ಮಾಡಿ ಬರೋದು. ನೆಕ್ಸ್ಟ್ ಅರ್ಧ ಗಂಟೆ ಟೈಮ್ ಇರುತ್ತೆ, ಆವಾಗ ಆರ್ನ ರೆಡಿಯಾಗಿ ಮತ್ತೆ ಸ್ಕೂಲಿಗೆ ಹೋಗಬೇಕು.
ಆರಾಮ್ಸೆ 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 ಆರಾಮ್ಸೆ, ಚಲೋ. I want orange.
ಎಲ್ಲರೂ ಎಲ್ಲ ಟೈಮನ್ನು ಪರ್ಫೆಕ್ಟಾಗಿ ಮ್ಯಾನೇಜ್ ಮಾಡಲಿಕ್ಕಾದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ಆಗಲೇ 20 ಮಿನಿಟ್ ಲೇಟಾಗಿ ಬಂದರು ಮೇಡಮ್, ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಡ್ಯಾನ್ಸ್ ಕ್ಲಾಸ್ ಮುಗಿಸಿ ಬಂದಮೇಲೆ ಗೊತ್ತಾಯಿತು ಆರ್ನಾಗೆ ಹೋಮ್ವರ್ಕ್ ತುಂಬಾ ಬಾಕಿ ಉಳಿದಿತ್ತು ಅಂತ ಹೇಳಿ. ಯಾಕಂದರೆ ನಿನ್ನೆನೇ ಮಾಡೋಣ ಅಂತ ಇದ್ದೆ. ಸೊ ಇಲ್ಲ ಬೆಳಿಗ್ಗೆ ಮಾಡಿದ್ರಾಯಿತು ಅಂತ ಅಂದ್ಕೊಂಡೆ. ಸೊ ಇವಾಗ ಕಾಲು ಗಂಟೆ ಟೈಮ್ ಇತ್ತು, ಮನೆಗೆ ಬಂದು ಹೋಮ್ವರ್ಕ್ ಮಾಡಿ ಆರ್ನಳನ್ನು ಸ್ಕೂಲ್ಗೆ ಬಿಟ್ಟು ಬರೋದು.
C letter, C ಲೆಟರನ್ನು ಸರ್ಕಲ್ ಮಾಡಬೇಕಂತೆ. ಸಿ ಯಾವುದು? Yes, very good. Circle. Nice. Next one, C ಕಿದರೆ? Where is C? C where is? इधर, इधर से. Yeah, yes. अच्छे से करो ना. <laughs> Amoeba. Okay, where is C? Where is C? This is D. हाँ, where is C? Yes, good. So circle the D letter. Where is D? D, D, D. हाँ,
I love it.
I love you ಆಯ್ತಾ ಇದೀಗ? ಅದೆಲ್ಲ ಬೇಗ ಅರ್ಥ ಆಗುತ್ತೆ ನೋಡಿ ಅವರಿಗೆ. I love you ಆಯ್ತಂತೆ ಇದು. ಒನ್ ಸೆಕೆಂಡ್, ಒಂದು ನಿಮಿಷ. ಸಿ, ಇದು ಡಿ. ಇಲ್ಲಿ ಎಲ್ಲಿದೆ D?
This is.
This is, yes, good, nice. ಇದರಲ್ಲಿ ಎಲ್ಲಿದೆ D? Where is D?
This.
D not, this is B. D ಎಲ್ಲಿದೆ? ಹಾಂ, ಯಾವ್ದಲ್ಲ ಅದು ಸಿ. ಹಾಂ, D. Very good. <laughs> Where is D? ಸರ್ಕಲ್ಗ circle ಮಾಡ. No, this is C. D, D ಇಲ್ಲಿದೆ ನೋಡು. ಡಿ, ಡಿ ಎಲ್ಲಿದೆ? ಹಾಂ, ಇಲ್ಲಿ ಎಲ್ಲಿದೆ D? D, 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 D.
D.
Yes. Good morning, Arna.
Good morning.
Where are you going?
Cool.
Where are you going?
Cool.
School.
Yeah.
Why are you crying?
I was good.
ಹಾ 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 ಹಾ, ಏನೇ?
Cool.
So ನೋಡಿದ್ರಲ್ಲ, ಇದಾಗಿತ್ತು ನನ್ನ ಇವತ್ತಿನ morning busy routine. ಇವತ್ತಿನ ಈ ರುಟೀನ್ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. Bye bye, thanks for watching.